malaprabha ನದಿಯಲ್ಲಿ ಕಾಲು ಜಾರಿ ಮುಳುಗಿ ಸಾವನ್ನಪ್ಪಿದ ಯುವಕ. ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ದಡದಲ್ಲಿ ಜಿಲ್ಲೆಯಾದ್ಯಂತ ಜನರು ಆಗಮಿಸಿ ಪೂಜೆ ಸಲ್ಲಿಸುತ್ತಾರೆ. ಅದರಂತೆ ಇಂದು ಬೆಳಗಾವಿ ತಾಲೂಕಿನ ಮನ್ನೂರು ಗ್ರಾಮದ ಮಹಿಳೆಯರು ಮತ್ತು ನಾಗರಿಕರು ಧಾರ್ಮಿಕ ಕಾರ್ಯಗಳಿಗಾಗಿ ಮತ್ತು ಸವದತ್ತಿ ಯಲ್ಲಮ್ಮ ದೇವಿಯ ದರ್ಶನ ಪಡೆದ ಭಕ್ತರು ಪಡಲ್ಗಿ ತುಂಬಿಸಲು ನದಿಗೆ ಬಂದಿದ್ರು. ಈ ಸಮಯದಲ್ಲಿ ಸುಮಾರು 22 ವರ್ಷ ವಯಸ್ಸಿನ ಸಮರ್ಥ ಮಲ್ಲಪ್ಪ ಚೌಗುಲೆ ಎಂಬ ಯುವಕ ಸ್ನಾನ ಮಾಡಲು ನೀರಿನಲ್ಲಿ ಹೋದಾಗ ಕಾಲು ಜಾರಿ ಮುಳುಗಿ ಸಾವನ್ನಪ್ಪಿದ್ದನು. ಅಗ್ನಿಶಾಮಕ ದಳ ಮತ್ತು ಪೊಲೀಸರು ನಿರಂತರ 2 ಗಂಟೆಗಳ ಕಾಲ ಶೋಧ ಕಾರ್ಯ ನಡೆಸಿದರು. ಅಗ್ನಿಶಾಮಕ ದಳದ ಡಿಎಫ್ಒ ಮನೋಹರ್ ರಾಠೋಡ್, ಖಾನಾಪುರ ಪೊಲೀಸ್ ಠಾಣೆಯ ಪಿಐ ಲಾಲ್ಸಾಬ್ ಗೌಂಡಿ, ಪಿಎಸ್ಐ ಎಂಬಿ ಬಿರಾದಾರ್ ಮತ್ತು ಸಿಬ್ಬಂದಿ 1 ಗಂಟೆಗಳ ಕಾಲ ಹುಡುಕಾಟ ನಡೆಸಿದ್ರೂ ಶವ ಪತ್ತೆಯಾಗಲಿಲ್ಲ. ಕೊನೆಗೆ ಸಹಾಯವಾಣಿ ತುರ್ತು ರಕ್ಷಣಾ ಪ್ರತಿಷ್ಠಾನ ತಂಡವು ಕ್ಯಾಮೆರಾವನ್ನ ನೀರಿನಲ್ಲಿ ಬಿಟ್ಟು ಯುವಕನಿಗಾಗಿ ಹುಡುಕಾಟ ನಡೆಸಿದಾಗ ಭಾನುವಾರ ಸಂಜೆ 5 ಗಂಟೆಗೆ ಶವ ಪತ್ತೆಯಾಯಿತು. ಎಚ್ಇಆರ್ಎಫ್ ತಂಡದ ಮುಖ್ಯಸ್ಥ ಬಸವರಾಜ ದೊಂಡಯ್ಯ ಹಿರೇಮಠ ಅವರು ತಮ್ಮ ಸಹೋದ್ಯೋಗಿಗಳಿಗೆ ಕ್ಯಾಮೆರಾ ಯಂತ್ರದ ಮೂಲಕ ಮೃತದೇಹ ಇರುವ ಸ್ಥಳವನ್ನು ತಿಳಿಸಿದರು. ನಂತರ ರಕ್ಷಣಾ ತಂಡದ ಸದಸ್ಯರು ಶವವನ್ನು ಹೊರತೆಗೆದು ಪೊಲೀಸರು ಸ್ಥಳದಲ್ಲಿ ಪಂಚನಾಮ ನಡೆಸಿ ಮೃತದೇಹವನ್ನ ಪೊಲೀಸರು ಸ್ಥಳದಲ್ಲಿ ಪಂಚನಾಮ ನಡೆಸಿ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಿದರು. ಮರಣೋತ್ತರ ಪರೀಕ್ಷೆಯ ನಂತರ ಮೃತದೇಹವನ್ನು ಸಂಬಂಧಿಕರಿಗೆ ಹಸ್ತಾಂತರಿಸಲಾಗುವುದು. ಘಟನೆಯ ಸುದ್ದಿ ತಿಳಿದ ತಕ್ಷಣ ಮಲಪ್ರಭಾ ನದಿ ದಡದಲ್ಲಿ ನಾಗರಿಕರ ದೊಡ್ಡ ಗುಂಪು ಜಮಾಯಿಸಿತು. ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ ಸಮರ್ಥ ಚೌಗುಲೆ ಒಬ್ಬನೇ ಮಗ. ಅವರ ತಂದೆ 1 ವರ್ಷದ ಹಿಂದೆ ತೀರಿಕೊಂಡಿದ್ರು ಮತ್ತು ಅದಕ್ಕೂ ಮೊದಲು ಅವರ ಸಹೋದರ ಕೂಡ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದನು. ಹೀಗಾಗಿ ಈತ ತನ್ನ ತಾಯಿಗೆ ಆಸರಿಯಾಗಿದ್ದ. ಇದರಿಂದ ತಾಯಿ ಆಕ್ರಂದನ ಮುಗಿಲು ಮುಟ್ಟಿತ್ತು.